ಸಾಧಾರಣವಾಗಿ ಒಬ್ಬ ಮನುಷ್ಯ ತನ್ನ ಜೀವನಾವಧಿಯಲ್ಲಿ ಮೂವತ್ತೈದು ಸಾವಿರ ಕೆಜಿಗಳಷ್ಟು ಆಹಾರವನ್ನ ತಿಂತಾನೆ. ಇದು ಆ ವ್ಯಕ್ತಿಯ ಆಕಾರ ಮತ್ತು ಬದುಕುವ ಕಾಲದ ಜೊತೆಗೆ ಬದಲಾಗ್ತಾ ಇರುತ್ತೆ. ಆದ್ರೆ ಮೂವತ್ತೈದು ಸಾವಿರ ಕೆಜಿಗಳಷ್ಟು ಆಹಾರ ಅಂದ್ರೆ ಮಾಮೂಲಿ ವಿಷಯವಲ್ಲ. ಅಷ್ಟೊಂದು ಆಹಾರವನ್ನ ಅರಗುವ ಹಾಗೆ ಮಾಡಿ ನಮ್ಮ ಶರೀರಕ್ಕೆ ಶಕ್ತಿಯನ್ನ ಕೊಡುತ್ತೆ ಈ ನಮ್ಮ ಜೀರ್ಣಾಂಗ ವ್ಯವಸ್ಥೆ. ಈ ಜೀರ್ಣಾಂಗ ವ್ಯವಸ್ಥೆ ಎಂಬುದು ಒಂಬತ್ತು ಮೀಟರ್ಗಳಷ್ಟು ಉದ್ದವಿರುವ ಒಂದು ಸಂಕ್ಲಿಷ್ಟವಾದ ನಿರ್ಮಾಣ. ಇದರ ಬಗ್ಗೆ ನಾವು ಚಿಕ್ಕಂದಿನಿಂದ ಶಾಲೆಗಳಲ್ಲಿ ಓದೇ ಇರ್ತೀವಿ. ಆದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಜೀರ್ಣಾಂಗದಲ್ಲಿ ಆಹಾರ ಹೇಗೆ ಅರಗುತ್ತೆ ಎಂಬುದನ್ನ ಕ್ಲಿಯರ್ ಆಗಿ ನೋಡಿಬಿಡೋಣ. ಇದರಲ್ಲಿ ಕೆಲವು ಫುಟೇಜ್ಗಳನ್ನು ನೋಡೋಕೆ ಸ್ವಲ್ಪ ಅಸಹ್ಯಕರವಾಗಿರ್ಬೋದು, ಆದ್ರೆ ನಮ್ಮ ಹೊಟ್ಟೆಯ ಒಳಗಡೆ ಈ ಪ್ರೊಸೆಸ್ ಹೇಗೆ ನಡೆಯುತ್ತೆ ಎಂಬುದು ಅರ್ಥವಾಗಬೇಕು ಅಂದ್ರೆ ಈ ವಿಡಿಯೋವನ್ನ ಖಂಡಿತ ನೋಡ್ಲೇಬೇಕು. ಅದೇ ರೀತಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಯಾವಾಗ್ಲೂ ಆರೋಗ್ಯದಿಂದ ಕೆಲಸ ಮಾಡಬೇಕು ಅಂದ್ರೆ ಏನೇನ್ ಮಾಡಬೇಕು ಎಂಬುದನ್ನು ಕೂಡ ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. ಜೀರ್ಣಾಂಗ ವ್ಯವಸ್ಥೆ ಎಂಬುದು ಬಾಯಿಯಿಂದ ಶುರುವಾಗಿ ಆಹಾರ ನಾಳ, ಜೀರ್ಣಾಂಗ, ಚಿಕ್ಕ ಕರುಳು, ಲಿವರ್, ಪ್ಯಾಂಕ್ರಿಯಾಸ್, ಗಾಲ್ ಬ್ಲಾಡರ್, ದೊಡ್ಡ ಕರುಳು, ರೆಕ್ಟಮ್ ಎಂಬ ಒಂಬತ್ತು ಭಾಗಗಳು ಒಂದರ ಜೊತೆ ಇನ್ನೊಂದು ಕನೆಕ್ಟ್ ಆಗಿರುವ ಒಂದು ಉದ್ದವಾದ ಮಾರ್ಗ. ಬಾಯಿಯಿಂದ ರೆಕ್ಟಮ್ ವರೆಗೆ ಸರಿಸುಮಾರು ಒಂಬತ್ತು ಮೀಟರ್ಗಳಷ್ಟು ಉದ್ದವಿರುತ್ತೆ. ನಾವು ತಿನ್ನುವ ಆಹಾರದಲ್ಲಿ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ಸ್, ಮಿನರಲ್ಸ್ ಇವೆಲ್ಲವೂ ಕೂಡ ಇರುತ್ತವೆ. ಇವೆಲ್ಲವೂ ಕೂಡ ನಮ್ಮ ದೇಹಕ್ಕೆ ತುಂಬಾ ಮುಖ್ಯ. ಆದ್ರೆ ಇವೆಲ್ಲವನ್ನೂ ಕೂಡ ನಮ್ಮ ಶರೀರಕ್ಕೆ ಡೈರೆಕ್ಟ್ ಆಗಿ ಉಪಯೋಗಿಸಿಕೊಳ್ಳೋಕಾಗಲ್ಲ. ಸಿಂಪಲ್ ಎಲಿಮೆಂಟ್ಸ್ ಗಳಾಗಿ ಬದಲಾಯಿಸಬೇಕಾಗುತ್ತೆ. ಆ ಕೆಲಸವನ್ನೇ ಈ ಜೀರ್ಣಾಂಗ ವ್ಯವಸ್ಥೆ ಮಾಡುತ್ತೆ. ಸೊ ಅದು ಹೇಗೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಬಾಯಿಯಿಂದ ಶುರುವಾಗುತ್ತೆ. ನಾವು ಆಹಾರವನ್ನ ತಿನ್ನುವಾಗಷ್ಟೇ ಅಲ್ಲ, ನೋಡಿದಾಗ, ವಾಸನೆಯನ್ನ ಎಳೆದುಕೊಂಡಾಗ ಅಥವಾ ನಮಗೆ ಇಷ್ಟವಾದ ಆಹಾರದ ಬಗ್ಗೆ ಯೋಚನೆ ಮಾಡಿದ್ರೂ ಕೂಡ ನಮ್ಮ ಮೆದುಳು ಲಾಲಾರಸ ಗ್ರಂಥಿಗಳಿಗೆ ಮತ್ತು ನಮ್ಮ ಜೀರ್ಣಾಂಗಕ್ಕೆ ಸಿಗ್ನಲ್ಸ್ ಗಳನ್ನ ಕಳಿಸುತ್ತೆ. ಇದರಿಂದ ಬಾಯಿಯಲ್ಲಿ ಸಲೈವ ಅಂದ್ರೆ ಲಾಲಾರಸ ಬಿಡುಗಡೆಯಾಗುತ್ತೆ. ನಾವು ಆಹಾರವನ್ನ ತೆಗೆದುಕೊಂಡು ಅಗಿದಾಗ ಅದು ಸಲೈವ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆಗ ಲಾಲಾರಸದಲ್ಲಿರುವ ಎಂಜೈಮ್ಗಳು ಕಾರ್ಬೋಹೈಡ್ರೇಟ್ ಗಳನ್ನ ಅಂದ್ರೆ ಹಿಟ್ಟಿನ ಪದಾರ್ಥಗಳನ್ನ ಗ್ಲುಕೋಸ್ ಆಗಿ ಬದಲಾಯಿಸುತ್ತೆ. ನಮ್ಮ ಬಾಯಿಯಲ್ಲಿ ಪ್ರತಿದಿನ ಸರಿಸುಮಾರು ಒನ್ ಪಾಯಿಂಟ್ ಫೈವ್ ಲೀಟರ್ಗಳಷ್ಟು ಲಾಲಾರಸ ಬಿಡುಗಡೆಯಾಗುತ್ತೆ. ನಾವು ಚೆನ್ನಾಗಿ ಅಗೆದು ತಿಂದ್ರೆ ನಮ್ಮ ಬಾಯಿಯಲ್ಲಿ ಮೂವತ್ತರಿಂದ ಐವತ್ತು ಪರ್ಸೆಂಟ್ ಆಹಾರ ಅರಗಿ ಹೋಗುತ್ತೆ. ಸೊ ಇಲ್ಲಿ ಆಹಾರವನ್ನ ಅಗೆಯುವುದು ತುಂಬಾ ಮುಖ್ಯವಾದ ಕೆಲಸ. ಆದ್ರೆ ಇಂದಿನ ದಿನಗಳಲ್ಲಿ ಬಹಳಷ್ಟು ಜನ ಮೊಬೈಲ್ ಫೋನ್ಸ್ ಗಳನ್ನ ಬಳಸ್ತಾ ಟಿವಿಗಳನ್ನ ನೋಡ್ತಾ ಸರಿಯಾಗಿ ಅಗಿಯದೆ ನುಂಗ್ತಾ ಇದ್ದಾರೆ. ಇನ್ನು ಲಾಲಾರಸದ ಜೊತೆ ಮಿಕ್ಸ್ ಆಗಿ ಮೆತ್ತಗಾಗಿ ತಯಾರಾಗಿರುವ ಆಹಾರವನ್ನ ಬೋಲಸ್ ಎಂದು ಕರೀತಾರೆ. ಸೊ ಈಗ ನಾವು ಆಹಾರವನ್ನ ನುಂಗಿದಾಗ ನಮ್ಮ ಗಂಟಲಿನಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಈಗ ಇಲ್ಲಿ ನೀವು ನೋಡ್ತಾ ಇರುವುದು ಗಂಟಲಿನ ನಿರ್ಮಾಣ. ನಾವು ಗಾಳಿಯನ್ನ ಎಳೆದುಕೊಂಡಾಗ ಅದು ಮೂಗಿನಿಂದ ಈ ರೀತಿ ಪ್ರಯಾಣಿಸಿ ಈ ಮಾರ್ಗದ ಮೂಲಕ ಶ್ವಾಸಕೋಶಗಳಿಗೆ ಹೋಗುತ್ತೆ. ಆದ್ರೆ ನಾವು ತಿಂದಿರುವ ಆಹಾರ ಮಾತ್ರ ಈ ರೀತಿ ಪ್ರಯಾಣಿಸುತ್ತೆ. ಇಲ್ಲಿ ನೀವು ಚೆನ್ನಾಗಿ ಗಮನಿಸಿದ್ರೆ ನಾವು ತಿಂದಿರುವ ಆಹಾರ ಶ್ವಾಸಕೋಶದ ಒಳಗೆ ಹೋಗುವ ಅವಕಾಶವಿದೆ. ಅದಕ್ಕಾಗಿಯೇ ಈ ಜಾಗದಲ್ಲಿ ಎಪಿಗ್ಲಾಟಿಸ್ ಎಂಬ ಒಂದು ಭಾಗವಿರುತ್ತೆ. ಇದು ಸಾಧಾರಣ ಸಮಯದಲ್ಲಿ ಈ ರೀತಿ ಮೇಲೆ ಇರುತ್ತೆ. ಆದ್ರೆ ನಾವು ಯಾವ್ದಾದ್ರೂ ಆಹಾರವನ್ನು ನುಂಗಿದಾಗ ಕೆಳಗಡೆ ಈ ರೀತಿ ಬಾಗಿ ಗಾಳಿಗೊಳವೆಯನ್ನ ಮುಚ್ಚಿಬಿಡುತ್ತೆ. ಇದರಿಂದ ಆಹಾರ ಶ್ವಾಸಕೋಶದ ಒಳಗೆ ಅಲ್ಲದೆ ಆಹಾರ ನಾಳದ ಒಳಗೆ ಹೋಗುತ್ತೆ. ಅದಕ್ಕಾಗಿಯೇ ನಮಗೆ ಒಂದೇ ಸಲ ಆಹಾರವನ್ನ ನುಂಗುವುದು ಮತ್ತು ಉಸಿರಾಡುವುದು ಆಗಲ್ಲ. ಬೇಕಾದ್ರೆ ಒಂದ್ಸಲ ನೀವು ಕೂಡ ಪ್ರಯತ್ನಿಸಿ ನೋಡಿ. ಕೆಲವೊಂದ್ ಬಾರಿ ನಾವು ಅವಸರದಲ್ಲಿ ತಿಂತಾ ಇರುವಾಗ ಅಥವಾ ಬಾಯಿಯಲ್ಲಿ ಜಾಸ್ತಿ ಆಹಾರವನ್ನ ಇಟ್ಕೊಂಡು ತಿನ್ನುತ್ತಿರುವ ಸಮಯದಲ್ಲಿ ಈ ಆಹಾರ ಸಡನ್ ಆಗಿ ಶ್ವಾಸನಾಳದ ಒಳಗೆ ಹೋಗಿ ಬಿಡುತ್ತೆ. ಆ ಸಮಯದಲ್ಲೇ ನೆತ್ತಿಗೆ ಇರುತ್ತೆ. ಅಂದ್ರೆ ಒಂದು ಕೆಮ್ಮಿನ ರೀತಿಯಲ್ಲಿ ಬಂದು ಆ ಪದಾರ್ಥವನ್ನ ಹೊರಗಡೆ ಎಸೆದು ಬಿಡುತ್ತೆ. ಇನ್ನು ನಾವು ನುಂಗಿದ ಆಹಾರ ಇಪ್ಪತ್ತೈದು ಸೆಂಟಿಮೀಟರ್ಗಳಷ್ಟು ಉದ್ದವಿರುವ ಈಸೋಫೋಗಸ್ ಅಂದ್ರೆ ಆಹಾರ ನಾಳದ ಮೂಲಕ ನಿಧಾನವಾಗಿ ಕೆಳಗಡೆ ಇಳಿಯುತ್ತೆ. ಆಹಾರ ನಾಳದಲ್ಲಿರುವ ಸ್ನಾಯುಗಳು ಒಂದು ಅಲೆಯ ರೂಪದಲ್ಲಿ ಆ ಬೋಲಸ್ ಅನ್ನ ಕೆಳಗಡೆ ಕಳಿಸುತ್ತೆ. ಈ ಸ್ನಾಯುಗಳ ಮೂವ್ಮೆಂಟ್ ಕಾರಣದಿಂದಲೇ ನಾವು ತಲೆ ಕೆಳಗಾಗಿ ಯಾವುದಾದ್ರೂ ಆಹಾರವನ್ನ ತಿಂದ್ರೂ ಕೂಡ ಅದು ಹೊಟ್ಟೆಯ ಒಳಗಡೆಯೇ ಹೋಗುತ್ತೆ. ಅಷ್ಟು ಬಲವಾಗಿ ಅದು ಆಹಾರವನ್ನ ಕೆಳಗಡೆ ತಳ್ಳುತ್ತೆ. ಈ ರೀತಿ ಆಹಾರ ನಾಳದಿಂದ ಬೋಲಸ್ ಜೀರ್ಣಾಂಗದೊಳಗಡೆ ಹೋಗುತ್ತೆ. ಜೀರ್ಣಾಂಗ ಎಂಬುದು ಒಂದು ಚೀಲದಂತೆ ಇರುತ್ತೆ. ಇದು ನಾವು ತೆಗೆದುಕೊಳ್ಳುವ ಆಹಾರದ ಸೈಜ್ ಮೇಲೆ ಕುಗ್ಗುವುದು ಅಥವಾ ಹಿಗ್ಗುವುದು ಆಗುತ್ತೆ. ಇದರಲ್ಲಿ ಎರಡರಿಂದ ನಾಲ್ಕು ಲೀಟರ್ಗಳಷ್ಟು ಆಹಾರ ಹಿಡಿಯುತ್ತೆ. ಈ ಜೀರ್ಣಾಂಗದಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ಸ್, ಹಾರ್ಮೋನ್ಗಳು ಮತ್ತು ಮ್ಯೂಕಸ್ ಎಂಬ ಕೆಮಿಕಲ್ಸ್ ರಿಲೀಸ್ ಆಗುತ್ತವೆ. ಈ ಹೈಡ್ರೋಕ್ಲೋರಿಕ್ ಆಸಿಡ್ಗಳು ತುಂಬಾ ಅಂದ್ರೆ ತುಂಬಾ ಪವರ್ಫುಲ್. ಒಂದು ವೇಳೆ ಇದು ನಮ್ಮ ಕೈ ಮೇಲೆ ಬಿದ್ರೆ ನಮ್ಮ ಕೈ ಕೂಡ ಸುಟ್ಟು ಹೋಗುತ್ತೆ. ಆದ್ರೆ ನಮ್ಮ ಜೀರ್ಣಾಂಗದ ಒಳಗಿನ ಲೇಯರ್ ನಲ್ಲಿ ಅಂದ್ರೆ ಒಳಗಿನ ಪೊರೆಯಲ್ಲಿ ಮ್ಯೂಕಸ್ ನಿಂದ ಏರ್ಪಟ್ಟ ಒಂದು ಪೊರೆ ಇರುತ್ತೆ. ಅದು ಈ ಆಸಿಡ್ ಗಳಿಂದ ನಮ್ಮ ಜೀರ್ಣಾಂಗವನ್ನ ಕಾಪಾಡುತ್ತೆ. ಇಂತಹ ಸಮಯದಲ್ಲಿ ಜೀರ್ಣಾಂಗದಲ್ಲಿರುವ ಸ್ನಾಯುಗಳು ಆ ಕಡೆ ಈ ಕಡೆ ಮೂವ್ ಆಗ್ತಾ ಈ ಬೋಲಸ್ ಆಸಿಡ್ ಗಳ ಜೊತೆ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಮಾಡುತ್ತೆ. ಅದೇ ರೀತಿ ಈ ಪವರ್ಫುಲ್ ಆಸಿಡ್ ಗಳ ಕಾರಣದಿಂದ ಆಹಾರದಲ್ಲಿ ಯಾವುದಾದ್ರೂ ಅಪಾಯವನ್ನುಂಟು ಮಾಡುವ ಬ್ಯಾಕ್ಟೀರಿಯಾ ಇದ್ರೆ ಅದು ಅಲ್ಲೇ ಸತ್ತು ಹೋಗುತ್ತೆ. ಈ ಆಸಿಡ್ ಗಳಿಂದ ಚೆನ್ನಾಗಿ ಮಿಕ್ಸ್ ಆಗಿರುವ ಆಹಾರವನ್ನ ಕೈಮ್ ಎಂದು ಕರೀತಾರೆ. ನಂತರ ಜೀರ್ಣಾಂಗದ ಕೆಳಗಿನ ಭಾಗದಲ್ಲಿ ಪೈಲೋರಿಕ್ ಸ್ಫಿಂಕ್ಟರ್ ಎಂಬ ಒಂದು ವಾಲ್ವ್ ಇರುತ್ತೆ. ಇದು ಇಪ್ಪತ್ತು ಸೆಕೆಂಡ್ಸ್ ಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ಕೈಮನ್ನ ಡಿಯೋಡಿನಮ್ ಎಂಬ ಅಂಗಾಂಗಕ್ಕೆ ಕಳಿಸುತ್ತೆ. ಈ ರೀತಿ ಜೀರ್ಣಾಂಗದಲ್ಲಿರುವ ಆಹಾರವೆಲ್ಲ ಖಾಲಿಯಾಗೋಕೆ ಮೂರರಿಂದ ಐದು ಗಂಟೆಗಳ ಸಮಯ ಹಿಡಿಯುತ್ತೆ. ಡಿಯೋಡಿನಮ್ ಎಂಬುದು ಕೇವಲ ಇಪ್ಪತ್ತೈದು ಸೆಂಟಿಮೀಟರ್ಗಳಷ್ಟು ಉದ್ದ ಮಾತ್ರವೇ ಇರುತ್ತೆ. ಆದ್ರೆ ಜಾಸ್ತಿ ಆಹಾರ ಅರಗುವಿಕೆ ಎಂಬುದು ಇಲ್ಲಿಂದಲೇ ನಡೆಯುತ್ತೆ. ಸೊ ಇಲ್ಲಿ ಮೇದೋಜೀರಕ ಗ್ರಂಥಿಯಿಂದ ಅಂದ್ರೆ ಪ್ಯಾಂಕ್ರಿಯಾಸ್ ನಿಂದ ಪ್ಯಾಂಕ್ರಿಯಾಟಿಕ್ ಜ್ಯೂಸ್, ಲಿವರ್ ಮತ್ತು ಗಾಲ್ ಬ್ಲಾಡರ್ ನಿಂದ ಬೈಲ್ ಎಂಬ ಡೈಜೆಸ್ಟಿವ್ ಜ್ಯೂಸಸ್ ಈ ಕೈಮ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತವೆ. ಇದರಿಂದ ಪ್ರೋಟೀನ್ಗಳು ಅಮೈನೋ ಆಸಿಡ್ಸ್ ಗಳಾಗಿ, ಫ್ಯಾಟ್ಸ್ ಫ್ಯಾಟಿ ಆಸಿಡ್ ಗಳಾಗಿ ಮತ್ತು ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ ಗಳಾಗಿ ಬದಲಾಗುತ್ತವೆ. ಯಾಕೆಂದ್ರೆ ನಮ್ಮ ಶರೀರಕ್ಕೆ ಇವುಗಳನ್ನ ಡೈರೆಕ್ಟ್ ಆಗಿ ಪಡೆಯಲು ಸಾಧ್ಯವಾಗಲ್ಲ. ಆದ್ರಿಂದ ಇವುಗಳನ್ನ ಈ ರೀತಿ ಬದಲಾಯಿಸಿಕೊಳ್ಳುತ್ತೆ. ಇದರಿಂದ ನಮ್ಮ ಶರೀರ ಆಹಾರದಲ್ಲಿರುವ ಪೋಷಕಾಂಶಗಳನ್ನ ತುಂಬಾ ಈಸಿಯಾಗಿ ಪಡೆಯುತ್ತೆ. ನಂತರ ಈ ಕೈಮ್ ಎಂಬುದು ಚಿಕ್ಕ ಕರುಳಿಗೆ ಹೋಗುತ್ತೆ. ಈ ಚಿಕ್ಕ ಕರುಳು ಸರಿಸುಮಾರು ಇಪ್ಪತ್ತು ಅಡಿಗಳಷ್ಟು ಉದ್ದ ಇರುತ್ತೆ. ಒಬ್ಬ ಸಾಧಾರಣ ಮನುಷ್ಯನ ಎತ್ತರ ಸರಿಸುಮಾರು ಆರು ಅಡಿಗಳಿರುತ್ತೆ. ಅಂತದ್ದು ಚಿಕ್ಕ ಕರುಳಿನ ಉದ್ದವೇ ಇಪ್ಪತ್ತು ಅಡಿಗಳು ಅಂದ್ರೆ ಎಷ್ಟು ದೊಡ್ಡದಾಗಿರುತ್ತೆ ಎಂಬುದನ್ನ ನೀವೇ ಊಹಿಸಿಕೊಳ್ಳಿ. ಈ ಚಿಕ್ಕ ಕರುಳಿನ ಒಳಪದರಿನಲ್ಲಿ ಕೆಲವು ಲಕ್ಷಾಂತರ ಸಂಖ್ಯೆಯಲ್ಲಿ ವಿಲ್ಲಿ ಎಂಬ ಕೂದಲಿನಂತಹ ಟೆಂಟಿಕಲ್ಸ್ ಇರುತ್ತವೆ. ಇವು ಆಹಾರದಲ್ಲಿರುವ ಪೋಷಕಾಂಶಗಳನ್ನ ಹೀರಿಕೊಂಡು ಅವುಗಳನ್ನ ರಕ್ತಕ್ಕೆ ಕಳಿಸುತ್ತವೆ. ಈ ರಕ್ತ ಶರೀರ ಪೂರ್ತಿ ಪ್ರವಹಿಸೋದ್ರಿಂದ ನಮ್ಮ ಶರೀರಕ್ಕೆ ಬೇಕಾಗಿರುವ ಪೋಷಕಾಂಶಗಳು ಸಿಗುತ್ತವೆ. ಸೊ ಈ ಆಹಾರದಲ್ಲಿರುವ ಎಲ್ಲಾ ಪೋಷಕಾಂಶಗಳನ್ನ ಹೀರಿಕೊಂಡ ನಂತರವೂ ಕೂಡ ಇದರಲ್ಲಿ ಫೈಬರ್ ಮತ್ತು ನೀರಿನಂತಹ ಪದಾರ್ಥಗಳು ಇದ್ದು ಬಿಡುತ್ತವೆ. ನಂತರ ಇದು ಚಿಕ್ಕ ಕರುಳಿನಿಂದ ದೊಡ್ಡ ಕರುಳಿಗೆ ಹೋಗುತ್ತೆ. ಈ ದೊಡ್ಡ ಕರುಳು ಸರಿಸುಮಾರು ಐದು ಅಡಿಗಳಷ್ಟು ಉದ್ದವಿರುತ್ತೆ. ಇಲ್ಲಿ ನಿಮಗೆ ಒಂದು ಸಂದೇಹ ಬರ್ಬೋದು, ಇಪ್ಪತ್ತು ಅಡಿಗಳಷ್ಟು ಉದ್ದವಿರುವ ಕರುಳನ್ನ ಚಿಕ್ಕ ಕರುಳು ಎಂದು, ಐದು ಅಡಿಗಳಷ್ಟಿರುವ ಕರುಳನ್ನ ದೊಡ್ಡ ಕರುಳು ಎಂದು ಯಾಕೆ ಕರೀತಾರೆ ಅಂತ. ಇದಕ್ಕೆ ಕಾರಣ ಚಿಕ್ಕ ಕರುಳು ಸರಿಸುಮಾರು ಒಂದು ಇಂಚಿನಷ್ಟು ವ್ಯಾಸವನ್ನ ಹೊಂದಿರುತ್ತೆ. ಆದ್ರೆ ದೊಡ್ಡ ಕರುಳು ಮಾತ್ರ ಎರಡು ಇಂಚುಗಳಷ್ಟು ವ್ಯಾಸದಿಂದ ತುಂಬಾ ದಪ್ಪವಾಗಿರುತ್ತೆ. ಸೊ ಈಗ ಫೈಬರ್ ಮತ್ತು ನೀರಿನಿಂದ ಕೂಡಿರುವ ಈ ಆಹಾರ ಚಿಕ್ಕ ಕರುಳಿನಿಂದ ದೊಡ್ಡ ಕರುಳಿಗೆ ಹೋಗುತ್ತೆ. ಇದನ್ನ ಕಾಲನ್ ಎಂದು ಕೂಡ ಕರೀತಾರೆ. ಸೊ ಈ ದೊಡ್ಡ ಕರುಳು ಅದರಲ್ಲಿ ಉಳಿದಿರುವ ಪೋಷಕಾಂಶಗಳ ಜೊತೆಗೆ ನೀರನ್ನು ಕೂಡ ಪೂರ್ತಿಯಾಗಿ ಹೀರಿಕೊಳ್ಳುತ್ತೆ. ಎಲ್ಲವನ್ನು ಹೀರಿಕೊಂಡ ನಂತರ ಉಳಿದಿರುವ ವೇಸ್ಟ್ ಅನ್ನ ಸ್ಟೂಲ್ ಎಂದು ಕರೀತಾರೆ. ಇದು ರೆಕ್ಟಮ್ ಎಂದು ಕರೆಯುವ ಐದು ಇಂಚುಗಳಷ್ಟು ಉದ್ದವಿರುವ ಒಂದು ಚಿಕ್ಕ ಚೇಂಬರ್ ಒಳಗಡೆ ಹೋಗುತ್ತೆ. ಅಲ್ಲಿಂದ ಆನಸ್ ನಿಂದ ಹೊರಗಡೆ ಹೋಗಿಬಿಡುತ್ತೆ. ಈ ಟೋಟಲ್ ಮಾರ್ಗವನ್ನ ಎಲಿಮೆಂಟರಿ ಕೆನಾಲ್ ಎಂದು ಕರೀತಾರೆ. ಈ ರೀತಿ ನಾವು ತಿಂದಿರುವ ಆಹಾರ ಬಾಯಿಯಿಂದ ರೆಕ್ಟಮ್ ವರೆಗೆ ಕಂಪ್ಲೀಟ್ ಆಗಿ ಪ್ರಾಸೆಸ್ ಆಗೋಕೆ ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆಗಳ ಸಮಯ ಹಿಡಿಯುತ್ತೆ. ಇದು ನಾವು ತಿನ್ನುವ ಆಹಾರದ ಮೇಲೆ ಆಧಾರವಾಗಿರುತ್ತೆ. ಸುಲಭವಾಗಿ ಅರಗುವ ಆಹಾರ ಅಂದ್ರೆ ಹಣ್ಣುಗಳು ಮತ್ತು ತರಕಾರಿಗಳಂತಹ ಪದಾರ್ಥಗಳಾದ್ರೆ ಕಡಿಮೆ ಸಮಯ ಮತ್ತು ಮಾಂಸಗಳಂತಹ ಆಹಾರ ಪದಾರ್ಥಗಳನ್ನ ತಿಂದಾಗ ಜಾಸ್ತಿ ಸಮಯ ಹಿಡಿಯುತ್ತೆ. ಸೊ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆ. ಆದ್ರೆ ನಾವು ಚೆನ್ನಾಗಿ ಗಮನಿಸಿದ್ರೆ ಇಂದಿನ ದಿನಗಳಲ್ಲಿ ಬಹಳಷ್ಟು ಜನರಿಗೆ ಈ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಯಾವುದೋ ಒಂದು ಜಾಗದಲ್ಲಿ ಯಾವುದಾದ್ರೂ ಒಂದು ಅನಾರೋಗ್ಯ ಸಮಸ್ಯೆ ಇರುತ್ತೆ. ತಿಂದಿರುವುದು ಸರಿಯಾಗಿ ಅರಗದೇ ಇರುವುದು, ಗ್ಯಾಸ್ಟ್ರಿಕ್, ಎದೆಯಲ್ಲಿ ಉರಿ, ಅಲ್ಸರ್, ಈ ರೀತಿ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾದ್ರೆ ಇಂತಹ ಸಮಸ್ಯೆಗಳು ಬರದೆ ಈ ಜೀರ್ಣಾಂಗ ವ್ಯವಸ್ಥೆ ಕರೆಕ್ಟ್ ಆಗಿ ಕೆಲಸ ಮಾಡಬೇಕು ಅಂದ್ರೆ ನಾವು ತೆಗೆದುಕೊಳ್ಳಬೇಕಾದ ಕೆಲವು ಜಾಗ್ರತೆಗಳನ್ನ ಈಗ ತಿಳಿದುಕೊಳ್ಳೋಣ. ನಂಬರ್ ಒನ್, ತಿನ್ನುವಾಗ ಅವಸರದಲ್ಲಿ ನುಂಗದೆ ಕನಿಷ್ಠ ಪಕ್ಷ ಮೂವತ್ತು ಸೆಕೆಂಡ್ಸ್ ಗಳವರೆಗೆ ಅಗಿಯಲು ಪ್ರಯತ್ನಿಸಬೇಕು. ನಾವು ಎಷ್ಟು ಹೊತ್ತು ಅಗಿದ್ರೆ ಆಹಾರ ಅಷ್ಟು ಚೆನ್ನಾಗಿ ಅರಗಿ ನಮ್ಮ ಶರೀರಕ್ಕೆ ಸಪೋರ್ಟ್ ಮಾಡುತ್ತೆ. ಅದಕ್ಕಾಗಿಯೇ ದೊಡ್ಡವರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಆಹಾರವನ್ನ ಕುಡಿಯಿರಿ, ನೀರನ್ನ ಅಗಿಯಿರಿ ಅಂತ. ಇದರರ್ಥ ಆಹಾರ ಪೂರ್ತಿಯಾಗಿ ನೀರಾಗಿ ಬದಲಾಗುವವರೆಗೆ ಅಗಿದು ತಿನ್ನಬೇಕು ಎಂದರ್ಥ. ಅದೇ ರೀತಿ ನೀರನ್ನ ಒಂದೇ ಸಲ ಜಾಸ್ತಿ ನುಂಗದೆ ಸ್ವಲ್ಪ ಸ್ವಲ್ಪ ನೀರನ್ನ ಬಾಯಿಯಲ್ಲಿ ಹಾಕೊಂಡು ಚಪ್ಪರಿಸ್ತಾ ನಿಧಾನವಾಗಿ ಕುಡಿಬೇಕು. ಈ ರೀತಿ ಆಹಾರವನ್ನ ಚೆನ್ನಾಗಿ ಅಗಿದು ತಿನ್ನೋದ್ರಿಂದ ನಮ್ಮ ಜೀರ್ಣಾಂಗಕ್ಕೆ ಕೆಲಸ ಸುಲಭವಾಗುತ್ತೆ. ಅದೇ ರೀತಿ ಸರಿಯಾಗಿ ಅಗಿಯದೆ ಹಾಗೆಯೇ ನುಂಗಿಬಿಟ್ರೆ ಪೂರ್ತಿ ಪೋಷಕಾಂಶಗಳು ಶರೀರಕ್ಕೆ ಸಿಗಲ್ಲ. ಕೆಲವೊಂದು ಬಾರಿ ಈ ರೀತಿ ಅರಗದೇ ಇರುವ ಪದಾರ್ಥಗಳು ಟಾಕ್ಸಿನ್ಸ್ ಗಳಾಗಿ ಅಂದ್ರೆ ವಿಷ ಪದಾರ್ಥಗಳಾಗಿ ಬದಲಾಗುತ್ತವೆ. ನಂಬರ್ ಟು, ನಿದ್ದೆ ಮಾಡೋಕೆ ಕನಿಷ್ಠ ಪಕ್ಷ ಮೂರು ಗಂಟೆ ಮುಂಚೆ ತಿನ್ನುವುದು ಒಳ್ಳೆಯದು. ಯಾಕೆಂದ್ರೆ ಆಹಾರ ಅರಗುತ್ತಿರುವ ಸಮಯದಲ್ಲಿ ಕರುಳಿನಿಂದ ಪೋಷಕಾಂಶಗಳು ರಕ್ತದಲ್ಲಿ ಸೇರಬೇಕಾಗಿರೋದ್ರಿಂದ ಜಾಸ್ತಿ ಮೊತ್ತದ ರಕ್ತ ಎಂಬುದು ನಮ್ಮ ಹೊಟ್ಟೆಯ ಭಾಗಕ್ಕೆ ಸೇರಿಕೊಳ್ಳುತ್ತೆ. ಇದರಿಂದ ಉಳಿದ ಭಾಗಗಳಿಗೆ, ಮುಖ್ಯವಾಗಿ ಮೆದುಳಿಗೆ ಬೇಕಾದಷ್ಟು ರಕ್ತ ಸೇರಲ್ಲ. ಅದಕ್ಕಾಗಿಯೇ ನಾವು ಆಹಾರ ತಿಂದ ನಂತರ ಸ್ವಲ್ಪ ಮೈಯೆಲ್ಲ ಮಬ್ಬಾಗಿರುತ್ತೆ. ಸಾಧಾರಣವಾಗಿ ನಾವು ರಾತ್ರಿ ನಿದ್ದೆ ಮಾಡ್ತಾ ಇರುವ ಸಮಯದಲ್ಲಿ ನಮ್ಮ ಮೆದುಳು ನಮ್ಮ ದೇಹದಲ್ಲಿರುವ ಎಲ್ಲಾ ಭಾಗಗಳಲ್ಲಿ ಟಾಕ್ಸಿನ್ಸ್ ಗಳನ್ನ ಹೊರಗಡೆ ಕಳಿಸುವುದು, ಕೆಟ್ಟು ಹೋದ ಅಂಗಾಂಗಗಳನ್ನ ರಿಪೇರಿ ಮಾಡ್ತಾ ಇರುತ್ತೆ. ಆದ್ರೆ ನಾವು ತಿಂದ ತಕ್ಷಣ ಮಲಗಿದ್ರೆ ರಕ್ತವೆಲ್ಲ ಹೊಟ್ಟೆ ಹತ್ರ ಇರೋದ್ರಿಂದ ಮೆದುಳಿಗೆ ಅದರ ಕೆಲಸಕ್ಕೆ ಬೇಕಾಗಿರುವಷ್ಟು ರಕ್ತ ಸರಿ ಹೋಗದೆ ಅದರ ಕೆಲಸವನ್ನ ಸರಿಯಾಗಿ ಮಾಡಲ್ಲ. ಅದಕ್ಕಾಗಿಯೇ ನಾವು ನಿದ್ದೆ ಮಾಡೋಕೆ ಮೂರು ಗಂಟೆ ಮುಂಚೆಯೇ ತಿನ್ಬೇಕು. ನಂಬರ್ ತ್ರೀ, ಪ್ರತಿದಿನ ಒಂದೇ ಸಮಯಕ್ಕೆ ತಿನ್ನಬೇಕು. ಇದರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಈ ಟೈಮಿಂಗ್ಗೆ ಹೊಂದಿಕೊಳ್ಳುತ್ತೆ. ಪ್ರತಿದಿನ ಒಂದೇ ಸಮಯಕ್ಕೆ ತಿನ್ನೋದ್ರಿಂದ digestion ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳು ಬರುವ ಅವಕಾಶವಿರುತ್ತೆ. ನಂಬರ್ ಫೋರ್, ಜಾಸ್ತಿಯಾಗಿ ಸ್ಟ್ರೆಸ್ಗೆ ಗುರಿಯಾಗಬೇಡಿ. ಸ್ಟ್ರೆಸ್ ಎಂಬುದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಹಾಳು ಮಾಡುತ್ತೆ. ಯಾಕೆಂದ್ರೆ ನಾವು ಮೊದಲೇ ಹೇಳಿಕೊಂಡಿರುವ ಹಾಗೆ ಆಹಾರ ಅರಗುವ ಸಮಯದಲ್ಲಿ ರಕ್ತ ಹೊಟ್ಟೆಯ ಭಾಗಕ್ಕೆ ಸೇರಿಕೊಳ್ಳುತ್ತೆ. ಆದ್ರೆ ಸ್ಟ್ರೆಸ್ಗೆ ಗುರಿಯಾದ್ರೆ ಜಾಸ್ತಿ ರಕ್ತವನ್ನ ವೇಗವಾಗಿ ದೇಹ ಪೂರ್ತಿ ಕಳಿಸಬೇಕಾಗುತ್ತೆ. ಈ ಸ್ಟ್ರೆಸ್ ಕಾರಣದಿಂದ ಎದೆಯಲ್ಲಿ ಉರಿ, ಅಲ್ಸರ್ಗಳಂತಹ ಅಪಾಯಗಳು ಉಂಟಾಗುವ ಅವಕಾಶವಿದೆ. ನಂಬರ್ ಫೈವ್, ಆಹಾರವನ್ನ ತಿನ್ನುತ್ತಿರುವ ಸಮಯದಲ್ಲಿ ಮೊಬೈಲ್ಸ್ ಗಳನ್ನ, ಟಿವಿಗಳನ್ನ ಪಕ್ಕಕ್ಕಿಟ್ಟು ತಿನ್ನುವ ಆಹಾರವನ್ನ ಆನಂದದಿಂದ ತಿನ್ಬೇಕು. ಇಂದಿನ ದಿನಗಳಲ್ಲಿ ಯಾರೂ ಕೂಡ ರುಚಿಯನ್ನ ಆನಂದಿಸ್ತಾ ತಿಂತಾ ಇಲ್ಲ. ಪಕ್ಕದವರ ಜೊತೆ ಮಾತನಾಡ್ತಾ ಅಥವಾ ಯಾವುದನ್ನಾದ್ರೂ ಯೋಚನೆ ಮಾಡ್ತಾ ಯಾಂತ್ರಿಕವಾಗಿ ಊಟ ಮಾಡ್ತಾ ಇದ್ದಾರೆ. ಆದ್ರಿಂದ ತಿನ್ನುತ್ತಿರುವ ಆ ಸ್ವಲ್ಪ ಹೊತ್ತಾದ್ರೂ ಅಥವಾ ಸ್ವಲ್ಪ ಊಟ ಆಗಿದ್ರೂ ಕೂಡ ಪ್ರಶಾಂತವಾಗಿ ತಿಂದ್ರೆ ತೃಪ್ತಿಯಾಗಿರುತ್ತೆ, ಜೀರ್ಣಾಂಗಕ್ಕೆ ಸಹಾಯವಾಗುತ್ತೆ. ನಂಬರ್ ಸಿಕ್ಸ್, ಊಟ ಮಾಡುವಾಗ ಮಧ್ಯ ಮಧ್ಯದಲ್ಲಿ ನೀರು ಜಾಸ್ತಿಯಾಗಿ ಕುಡಿಬೇಡಿ. ಯಾಕೆಂದ್ರೆ ಜೀರ್ಣಾಂಗದಲ್ಲಿ ಬಿಡುಗಡೆಯಾಗುವ ಆಸಿಡ್ಗಳ ಜೊತೆ ಈ ನೀರು ಜಾಸ್ತಿಯಾಗಿ ಮಿಕ್ಸ್ ಆದ್ರೆ ಅದರ ಪವರ್ ಕಡಿಮೆಯಾಗಿ ತಿಂದಿರುವ ಆಹಾರ ಸರಿಯಾಗಿ ಅರಗುವುದಿಲ್ಲ. ಒಂದು ವೇಳೆ ಆಹಾರ ಗಂಟಲಿನಲ್ಲಿ ಸಿಕ್ಕಿ ಬಿದ್ದಿದೆ ಅಂತ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಕುಡಿಬಹುದು. ನಂಬರ್ ಸೆವೆನ್, ಮದ್ಯವನ್ನ ಸೇವಿಸುವುದು, ಮಸಾಲೆ ಜಾಸ್ತಿ ಇರುವ ಆಹಾರ ಪದಾರ್ಥಗಳನ್ನ, ಹೊರಗಡೆ ಸಿಗುವ ಜಂಕ್ ಫುಡ್ ಗಳನ್ನ ಜಾಸ್ತಿಯಾಗಿ ತಿನ್ಬೇಡಿ. ನಮಗೆ ಅವು ಪ್ರಸ್ತುತ ಟೇಸ್ಟಿ ಅನಿಸ್ತಿರ್ಬೋದು, ಆದ್ರೆ ಅವು ನಮಗೆ ತಿಳಿಯದೆ ನಿಧಾನವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ನಾಶ ಮಾಡ್ತಾ ಇರುತ್ತವೆ. ಸೊ ಕೊನೆಯದಾಗಿ ಈ ಜೀರ್ಣಾಂಗ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಂಡ್ರೆ ಎಷ್ಟು ಅದ್ಭುತ ಅಂತ ಅನ್ಸುತ್ತೆ ಅಲ್ವಾ? ಇಷ್ಟು ಅದ್ಭುತವಾದ ವ್ಯವಸ್ಥೆಯನ್ನ ಕಾಪಾಡಿಕೊಂಡು ಅದರ ಆರೋಗ್ಯವನ್ನ ಕಾಪಾಡಬೇಕೇ ಹೊರತು ಹಾಳು ಮಾಡಬಾರ್ದು. ಯಾಕೆಂದ್ರೆ ನಮ್ಮ ಜೀವನದಲ್ಲಿ ಎಷ್ಟಿದ್ರು ಏನೇ ಸಂಪಾದಿಸಿದ್ರು ಕೂಡ ತಿಂದಿರುವ ಆಹಾರ ಸರಿಯಾಗಿ ಅರಗದೇ ಇದ್ರೆ ಉಪಯೋಗವಿರಲ್ಲ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.